ನಮ್ಮನ್ನೆಲ್ಲ ಶಾಲೆಯಲ್ಲಿ ಪ್ರಶ್ನೆ ಕೇಳಿರೋ ರೀತಿಲಿ ಅವತ್ತು ಶಾಲೆಯಲ್ಲಿ ಟೀಚರ್ ಕೇಳ್ತಾ ಇದಾರೆ, ಮಕ್ಕಳ ನೀವು ದೊಡ್ಡವರಾದ್ಮೇಲೆ ಏನಾಗ್ತೀರಾ ಅಂತ. ಯಾರು ಮದುವೆ ಆಗ್ತೀವಿ ಅಂತ ಹೇಳಕ್ ಹೋಗ್ಬೇಡಿ. ಈ ರೀತಿ ಹ್ಯೂಮರ್ ತರುವಂತದ್ದಿರುತ್ತೆ. ಸೊ ಆ ರೀತಿ ಇದ್ದಾಗ ಒಬ್ಬ ಹೇಳ್ತಾನೆ ಆಯುರ್ವೇದಿಕ್ ಡಾಕ್ಟರ್ ಆಗ್ತೀನಿ ಅಂತ, ಇನ್ನೊಬ್ಬ ಹೇಳ್ತಾನೆ ನಾನು ಸೈನಿಕ ಆಗ್ತೀನಿ ಅಂತ, ಇನ್ನೊಬ್ಬ ಹೇಳ್ತಾನೆ ನಾನು ಬ್ಯಾರಿಸ್ಟರ್ ಆಗ್ತೀನಿ ಅಂತ. ಎಲ್ಲರೂ ಈ ತರ ಹೇಳ್ತಿದ್ದಾರೆ. ಲಾಸ್ಟ್ ಬೆಂಚ್ ನಲ್ಲಿ ಕೂತಿದ್ದಾನೆ ನಮ್ಮ ನರೇಂದ್ರ. ಅದಕ್ಕೆ ಇರಬೇಕು ಅಬ್ದುಲ್ ಕಲಾಂ ಹೇಳಿದ್ದು, "Big brains are always in the last benches" ಅಂತ. ಸೊ ಆ ರೀತಿಲಿ ನರೇಂದ್ರ ಏನಾಗ್ತೀಯ ದೊಡ್ಡವನಾದ್ಮೇಲೆ ಅಂತಂದ್ರು. ಎಲ್ರಿಗೂ ಕೂಡ ಕುತೂಹಲ ಮತ್ತು ಇಂಥ most intelligent student of the class ಏನ್ ಹೇಳ್ಬೋದು ಅಂತ ಎಲ್ರು ಕೂಡ ನರೇಂದ್ರನ್ ಕಡೆ ತಿರುಗಿಸಿದ್ರು. ಏನ್ ಹೇಳ್ತಾರೆ ಅಂತ. ಅವ್ನು ನಿಂತ್ಕೊಂಡ್ ಹೇಳ್ದ, ಸರ್, ನಾನ್ ದೊಡ್ಡವನಾದ್ಮೇಲೆ ಟಾಂಗಾವಾಲ ಆಗ್ತೀನಿ ಸರ್ ಅಂತ. ಟಾಂಗಾವಾಲ ಅಂದ್ರೆ ಕುದುರೆ ಗಾಡಿ ಓಡಿಸೋನು. ಇವತ್ತಿನ ಭಾಷೆಯಲ್ಲಿ ಹೇಳಿದ್ರೆ ಓಲಾ driver, lorry driver, truck driver. ತಪ್ಪೇನಿಲ್ಲ. ಎಲ್ರು ನಗೋಕ್ ಶುರು ಮಾಡ್ಬಿಟ್ರು. ಇವ್ನು ಅನ್ಕೊಂಡ ಏನ್ ಹಿಂಗೆ ಅಂತ. ಮೇಷ್ಟ್ರು ಅಂದ್ರು, ನಿಂದ್ ಬರೀ ತಲೆ ಹರಟೆನೆ, ಒಂದ್ ಉತ್ತರ ಸರಿಯಾಗಿ ಹೇಳಕ್ಕಾಗಲ್ಲ, ಕುತ್ಕೋ ನೀನು ಅಂದ್ರು. ಮನೆಗೆ ಹೋದ, ಆಟ ಆಡ್ಕೊಂಡು ಎಲ್ಲ ಮಾಡ್ಕೊಂಡು ರಾತ್ರಿ ಊಟ. ಎಲ್ಲರಿಗೂ ನಮ್ಮಲ್ಲಿ ಕೂಡ ಹಲವಾರು ಜನಕ್ಕೆ ಇರೋ ರೀತಿಯಲ್ಲೇ ಇರಲ್ಲ ಇವತ್ತಿನಲ್ಲಿ, ಅದನ್ನ ನಾವು ಹೇಳ್ಬೇಕು, ಆತರ ಬರೆಸ್ಬೇಕು ಅಂತ. ನಮ್ಮಲ್ಲಿರುವಂತಹ ಹಲವಾರು ಜನರ ತರನೇ ರಾತ್ರಿ ಊಟದ ಸಂದರ್ಭದಲ್ಲಿ ಒಂದು ಅಭ್ಯಾಸ ಮನೆಯಲ್ಲಿ ಅಂದ್ರೆ ಶಾಲೆಯಲ್ಲಿ ಏನೇನಾಯ್ತು ಎಲ್ಲವನ್ನ ಅಮ್ಮನ ಹತ್ರ ಹೇಳೋದು. ಇದನ್ನ ಬಿತ್ತಬೇಕು. That is what is also we are doing, trying to do. So ಈ ರೀತಿಯಲ್ಲಿ ಶಾಲೆಯಲ್ಲಿ ಏನೇನಾಯ್ತು ಅಂತ ಎಲ್ಲ ಹೇಳ್ತಾ ಇದ್ದಾನೆ. ಆಗ ಒಂದು ಕ್ಷಣ ಬಂತು, ಅಮ್ಮ ಇವತ್ತು ನಾನು ದೊಡ್ಡವನಾದ್ಮೇಲೆ ಏನಾಗ್ತೀಯ ಅಂತ ನನ್ನ ಮೇಷ್ಟ್ರು ಕೇಳಿದ್ರು ಅಂತ. ತಾಯಿ ಭುವನೇಶ್ವರಿ ದೇವಿಗೆ ನನ್ ಮಗ ಏನ್ ಹೇಳಿರಬಹುದು ಅಂತ ಉತ್ತರ. ಯಾಕಂದ್ರೆ ಗಂಡನೇ ವಿಶ್ವನಾಥ ದತ್ತ ಅವತ್ತಿನ ಒಂದು ಇದರಲ್ಲಿ ಉತ್ತರ ಭಾರತದಲ್ಲಿ one of the best advocate of that time. ಅಂಥ ಮಗ, ಅಂಥವ್ರ ಮಗ ಇವನ್ ಏನ್ ಹೇಳಬಹುದು ಅಂತ ನೋಡ್ಬೇಕು ಅಂತ ಹೇಳಿ, ಮಗು ನೀನ್ ಏನ್ ಹೇಳ್ದೆ ಮಗು ಅಂತ. ಮಗು ಅಷ್ಟೇ ಮುಗ್ಧವಾಗಿ ಅಷ್ಟೇ ಚೆನ್ನಾಗಿ ಹೇಳ್ತು, ಅಮ್ಮ ಟಾಂಗಾವಾಲ ಆಗ್ತೀನಿ ಅಂತ. ಜಸ್ಟ್ ಇಮ್ಯಾಜಿನ್, ನಿಮ್ಮನ್ನ ಒಂದು DPS ಗೋ NPS ಗೋ ಇಂಥ ಶಾಲೆ ಕಳಿಸ್ತಾ ಇದಾರೆ, ನೀವು ದೊಡ್ಡವನಾದ್ಮೇಲೆ ನಾನು ಈ ತರ ಆಗ್ತೀನಿ ಅಂತಂದ್ರೆ ತಾಯಿ ಹೇಗಿರ್ಬೋದು? ಕಪ್ಪಾಳಕ್ ಬಾರಿಸ್ತಾರೆ, ಏನ್ ನಿನ್ ಕಳಿಸ್ತಾರೆ ಯಾಕೆ ಅಂತ. ಅಥವಾ ಕಾಲೇಜಿಗೆ ಬಂದಿದ್ರೆ CA ಅಥವಾ ನಾವು MBA ಮಾಡ್ತಾ ಇದ್ರೆ ಹೇಗಿರುತ್ತೆ? ಆದ್ರೆ ತಾಯಿಗೆ ಆತರ ಏನು ಮಾಡ್ಲಿಲ್ಲ. Again, she such a great mother. ಅವಳಂತಾಳೆ, ಆಯ್ತು ನೀನು ಟಾಂಗಾವಾಲ ಆಗ್ಬೇಕು ಅಂತ, ಬಟ್ ಯಾಕೆ ಟಾಂಗಾವಾಲ ಆಗ್ಬೇಕು ಅಂತಿದ್ಯಾ ಹೇಳು ಅಂತ. Knowing the root, that is what is important, purpose. ಹಾಗಂತಾನೆ, ಅಮ್ಮ ಅವನು ಹಾಕೊಳ್ಳುವಂತ ಡ್ರೆಸ್, ಅವ್ನು ಹೋಗುವಂತ ಟಿವಿ, ಇದೆಲ್ಲ ಒಂದ್ ಕಡೆಗೆ ಇನ್ಸ್ಪೈರ್ ಆದ್ರೆ, ನಮ್ಮ ಮನೆಯಲ್ಲಿ ನಾನು ನೋಡಿದೀನಿ, ನಮ್ಮ ಮನೇಲಿ ಅಪ್ಪ ದಿನ ಇದು ಜಡ್ಜ್ ಕೋರ್ಟ್ಗೆ ಹೋಗ್ಬೇಕು ಅಂದ್ರೆ ಯಾರ ಸಹಾಯ ತಗೊಳ್ತಾನೆ ಅಂದಾಗ ಟಾಂಗಾವಾಲ. ನೀನ್ ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತೀಯಾ, ಟಾಂಗಾವಾಲ ಸಪೋರ್ಟ್. ನಾನ್ ಪ್ರತಿದಿನ ಶಾಲೆಗೆ ಹೋಗ್ತೀನಿ, ಟಾಂಗಾವಾಲ ಬೇಕು. ಅಕ್ಕಂದ್ರೆ ಇಬ್ರು ಸಂತೆಗೆ ಹೋಗ್ಬೇಕು ಅಂದ್ರೆ ಟಾಂಗಾವಾಲ. ಈ ಮನೆಯಲ್ಲಿ the most wanted, most helpful person ಯಾರು ಅಂದ್ರೆ ಅದು ಟಾಂಗಾವಾಲ. ನಾನು ಸಮಾಜಕ್ಕೆ ಟಾಂಗಾವಾಲ ಆಗ್ಬೇಕು ಅಂತ ಇದೀನಿ, ನಾನು ಆತರ ಆಗ್ಬೇಕು ಅಂತ. ಜಸ್ಟ್ ಇಮ್ಯಾಜಿನ್, 6ನೇ ಕ್ಲಾಸ್ ಹುಡುಗನ ಒಂದು ಮೈಂಡ್ ಸೆಟ್. ಅದನ್ನ ನೋಡಿದಾಗ ನಮಗೆ ವಾವ್ ಅನ್ಸುತ್ತೆ. ಆದ್ರೆ ಭುವನೇಶ್ವರಿ ದೇವಿ ವಾವ್ ಇರೋದ್ರೆ ಇನ್ನೂ ಎಕ್ಸ್ಟ್ರಾ ವಾವ್ ಮಾಡ್ಬೇಕು ಅಂತ ಹೇಳಿ ಕೈ ಹಿಡ್ತಾಳೆ, ಬಾ ಮಗು ಅಂತ ಹೇಳಿ ದರ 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 ಎಳ್ಕೊಂಡು ಹೋಗ್ತಾಳೆ. ಪಕ್ಕದಲ್ಲೇ ಇದ್ದಂತಹ ದೇವ್ರ ಮನೆ, ದೇವ್ರ ಮನೇಲಿ ತೋರಿಸ್ತಾಳೆ, ನೀನ್ ಟಾಂಗವಾಲನೇ ಆಗು, ಆಗ್ಬೇಡ ಅಂತ ಹೇಳಲ್ಲ, ಆದ್ರೆ ಆರ್ಡಿನರಿ ಟಾಂಗವಾಲ ಆಗ್ಬಾರ್ದು, ಎಕ್ಸ್ಟ್ರಾರ್ಡಿನರಿ ಆಗ್ಬೇಕು ಅಂತ ಒಂದು ಫೋಟೋ ತೋರಿಸ್ತಾಳೆ. ಯಾರ್ದು?
ಕೃಷ್ಣ ಪರಮಾತ್ಮ ಕೊಳಲಿಟ್ಕೊಂಡಿದ್ದಂಥವನಲ್ಲ, ಗೀತೋಪದೇಶ ಮಾಡ್ತಾ ಇರುವಂತಹ ಪಾರ್ಥ ಸಾರಥಿನ ತೋರಿಸಿ ಹೇಳ್ತಾಳೆ, ಇಂಥವನಾಗ್ಬೇಕು ನೀನು ಅಂತ. This is what as parents we need to have. ಮಕ್ಕಳು ಏನನ್ನೇ ಆಗ್ಬೇಕು ಅಂದ್ರೂ ಎಕ್ಸ್ಟ್ರಾರ್ಡಿನರಿ ಮಾಡುವಂತಹದ್ದು. ಮಕ್ಕಳಿಗೆ ನಾವು ಹೇಳುವಾಗಷ್ಟೇ, ನೀನ್ ಎಂಥ ಕೆಲಸವನ್ನೇ ಮಾಡು. ಕಗ್ಗದಲ್ಲಿ DVG ಹೇಳ್ತಾರೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ಅಂತ. ಯಾವ ಕೆಲಸ ಕೊಟ್ರು ಹೆಂಗ್ ಮಾಡ್ಬೇಕಂದ್ರೆ ನನಗಿಂತ ಬೆಸ್ಟ್ ಯಾರು ಮಾಡಕ್ಕಿರ್ಬಾರ್ದು, ಅಥವಾ ನನ್ನ ಬೆಸ್ಟ್ ಆಫ್ the abilities ಅಲ್ಲಿ ಮಾಡುವಂಥದ್ದು ಇರಬೇಕು. ಆ ರೀತಿಯಲ್ಲಿ ಟಾಂಗಾವಾಲ ಆಗ್ತಾರೆ. ಹಲವಾರು ಜನಕ್ಕೆ ಅನಿಸ್ತದೆ, ಸರ್ ಹಾಗಾದ್ರೆ ವಿವೇಕಾನಂದ ಗೋಲ್ ಅಚೀವ್ ಮಾಡ್ಲಿಲ್ಲ ಅಂತ. ನಾವು ಚಿಕ್ಕ ವಯಸ್ಸಲ್ಲಿ ಏನೋ ಅನ್ಕೊಂಡಿದ್ವಿ, ನಾವು ಅಚೀವ್ ಮಾಡ್ಲಿಲ್ಲ, ವಿವೇಕಾನಂದರು ಅಚೀವ್ ಮಾಡ್ಲಿಲ್ಲ ಅಂತ. ಆದ್ರೆ ಕುವೆಂಪು ಅವರು ತಮ್ಮ ಒಂದು ಗ್ರಂಥದಲ್ಲಿ ಬರೀತಾ, he became a Tongawala in the truest sense ಅಂತ ಹೇಳ್ತಾರೆ. ಅವರು ನಿಜವಾದ ಟಾಂಗವಾಲ ಆದ್ರು. ಹೇಗೆಂದ್ರೆ ಭಾರತ ಮಾತೆಯನ್ನೇ ಒಂದು ಟಾಂಗ ಅಥವಾ ಒಂದು ಕುದುರೆ ಗಾಡಿಯಂತೆ ತಗೊಂಡು ಅವರು ಸಾರಥಿಯಾಗಿ ವಿಶ್ವದೆಡೆಯೆಲ್ಲೆಡೆ ಹೋಗ್ತಾ ಭಾರತದ ದುಂದುಬಿಯನ್ನು ಬಾರಿಸಲ್ಲ, ಇವರು ನಿಜವಾದ ಟಾಂಗಾವಾಲ ಅಂತ. ಈ ರೀತಿಯಲ್ಲಿ ನಡೀತಾ ಇದ್ದಂತಹದ್ದು ಆ ಒಂದು ಕ್ಯಾರೆಕ್ಟರ್ ಬಿಲ್ಡಿಂಗ್ ನಡೀತಾ ಇತ್ತು. ಇನ್ನೊಂದು ದಿನ ಅಪ್ಪ ವಿಶ್ವನಾಥ ದತ್ತ ಶ್ರೀಮಂತನಾಗಿದ್ದಂತಹ ವ್ಯಕ್ತಿ, ಹಾಗೆ ಎಷ್ಟು ಶ್ರೀಮಂತ ಅಂದ್ರೆ ಬರೀ ಹಣದಲ್ಲ, ಹೃದಯ ಶ್ರೀಮಂತಿಕೆ ಇದ್ದಂಥವ್ರು. ಯಾರು ಬಂದ್ರೆ ಏನ್ ಕೇಳೋರು ಕೊಟ್ಟು ಕಳ್ಸುವಂಥದ್ದು, ಏನೋ ಒಂದು ಕಷ್ಟ ಅಂತ ಬಂದ್ರೆ ಹೆಲ್ಪ್ ಮಾಡುವಂಥದ್ದು, ಈ ರೀತಿ ನಡೀತಾ ಇತ್ತು. ಇದನ್ನ ದಿನಾ ನರೇಂದ್ರ ನೋಡ್ತಾ ಇದ್ದಾನೆ. ನೋಡ್ತಾ ಇದ್ದಂತಹ ನರೇಂದ್ರ ಒಂದು ದಿನ ನೋಡ್ತಾನೆ, ಯಾರೋ ಬರ್ತಾರೆ, ಅವರು ಕೇಳಿದಂತದಕ್ಕೆ ಅರ್ಥನೇ ಇರೋದಿಲ್ಲ, ಆದ್ರೂ ಅವ್ರ ನೋವನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ವಿಶ್ವನಾಥ ದತ್ತ ಒಂದಷ್ಟು ದುಡ್ಡು ಕೊಟ್ಟು ಕಳಿಸ್ತಾರೆ. ಅವ್ರು ಹೋದ್ಮೇಲೆ ನರೇಂದ್ರ ನಮ್ಮಲ್ಲಿರುವಂತಹ ಹಲವಾರು ಜನರ ತರಾನೇ, ಯಾವ ರೀತಿಯಲ್ಲೂ ಕಡಿಮೆ ಇಲ್ಲ. That's why we Narendra Vivekananda is more relevant. ಅವನ ಅಪ್ಪನ ಹತ್ರ ಹೋಗಿ ಕೇಳ್ತಾನೆ, ನೀನ್ ಈ ತರ ಎಲ್ಲವನ್ನ ಕೊಡ್ತಾ ಕೊಡ್ತಾ ಕೂತ್ಕೊಂಡ್ರೆ ನನಗೇನು ಉಳಿಸ್ತೀಯ ನೀನು ಅಂತ, ಎಲ್ಲವನ್ನ ಕೊಡ್ತಾ ಕೂತ್ಕೊಂಡ್ರೆ ನಾನೇನ್ ಮಾಡ್ಬೇಕು ಅಂತ. ವಿಶ್ವನಾಥ ದತ್ತ ಲಾಯರ್, ಅವ್ರದ್ದು ಬ್ರೈನ್ ಹೆಂಗಿರ್ಬೋದು, ತಕ್ಷಣ ಅವರು ಕೈ ಹಿಡ್ಕೊಂಡು ದರ ದರ ಹೇಳ್ಕೊಂಡು ಹೋಗ್ತಾರೆ. ಆದ್ರೆ ಪೂಜೆ ಮನೆಗೆಲ್ಲ ಪಕ್ಕದಲ್ಲಿದ್ದಂತ ಬೆಡ್ರೂಮ್ ಕರ್ಕೊಂಡು ಹೋಗ್ತಾರೆ. ಬೆಡ್ರೂಮ್ ಕರ್ಕೊಂಡು ಹೋಗಿ ನೋಡ್ಕೊ ನಿನ್ಗೆ ಅಂತ ಇಟ್ಟಿರೋದು ಅಂತ ನೋಡ್ತಾನೆ. ಏನು ಏನು ಅಂತ ಕಣ್ಣು ಮುಂದೆ ಕಾಣಿಸ್ತಾ ಇಲ್ವಾ ಅಂತ. ದೊಡ್ಡ ಹ್ಯೂಮನ್ ಸೈಜ್ ಮಿರರ್ ಇರುತ್ತೆ, ನಿನ್ನನ್ನು ಕೊಟ್ಟಿದ್ದೀನಿ, ನಾನು ಇನ್ನೇನು ಬೇರೆ ಕೊಡ್ಬೇಕಾಗಿಲ್ಲ. I don't want to create assets for my children, I want to make my children the assets of nation ಅಂತ. ಈ ದೃಷ್ಟಿಯಲ್ಲಿ ನಾವು ಒಬ್ಬೊಬ್ಬರು ಕೂಡ ದೇಶದ ಆಸ್ತಿ ಆಗಬೇಕು, ಆ ದೃಷ್ಟಿಯಲ್ಲಿ ಬೆಳಿಬೇಕು. That is what is the real contribution back to the country. ಈ ರೀತಿಯಲ್ಲಿ ಬೆಳೀತಾ ಬಂದಂತಹ ನರೇಂದ್ರ ಇನ್ನು ಹಲವಾರು ಚಿಕ್ಕ ವಯಸ್ಸಿನಲ್ಲಿ ಅವನ ಧ್ಯಾನದಿರಬಹುದು, ಅವನ ಡೂಯಿಂಗ್ ಗುಡ್ಗೆ ಒಂದು ದಿನ ಹೊರಗ್ ಹೋಗಿರ್ತಾನೆ. ಇನ್ನು ಚಿಕ್ಕ ಹುಡುಗ, ಆ 4-5 ವರ್ಷದ ಹುಡುಗ ವಾಪಸ್ ಬರ್ತಾ ಮೈ ಮೇಲಿರೋ ಬಟ್ಟೆನೇ ಇಲ್ಲ. ಏನಪ್ಪ ಏನಾಯ್ತು ಅಂತ ತಾಯಿ ಕೇಳಿದ್ರೆ, ಬರ್ತಾ ಇದ್ದೆ ಒಬ್ರು ವಯಸ್ಸಾಗಿರುವಂತಹ ಭಿಕ್ಷುಕರನ್ನು ನೋಡಿದೆ, ಅವ್ರದ್ದು ನೋಡಿ ಅವ್ರ ಚಳಿಯಲ್ಲಿ ನಡುಗ್ತಾ ಇದ್ದದ್ ನೋಡಿ ನಂಗೆ ಆಗ್ಲಿಲ್ಲ, ಹಾಗಾಗಿ ಮೈ ಮೇಲಿದ್ದಂತಹ ಶಾಲು ಮತ್ತು ಹಾಗೆ ಇದ್ದಂತಹ ಆ ಶರ್ಟ್ ನ ಕೊಟ್ ಬಂದ್ಬಿಟ್ಟೆ ಅಂತ. ನಿನಗ್ ಕಷ್ಟ ಆಗ್ಲಿಲ್ವಾ? ನನಗ್ ಕಷ್ಟ, ನಾನು ತಡ್ಕೋಬೋದೇಮ್ಮ, ಆದ್ರೆ ಅವ್ರಿಗೆ ಆಗೋದಿಲ್ಲ ಅಂತ ಹೇಳ್ತದಂತಹ ಆ ಅನುಕಂಪೆಯನ್ನ ನೋಡಿದಾಗ ಅನ್ಸುತ್ತೆ, ಬಿ ಗುಡ್ do good ಅನ್ನೋದು it was not an activity in the month of January for Vivekananda, it was a second nature for Narendra or Vivekananda.